ಒಬ್ಬ ವ್ಯಕ್ತಿಯನ್ನ ಅವರ ದೃಷ್ಟಿಕೋನಗಳಿಂದ ಎಷ್ಟು ಅದ್ಭುತವಾಗಿ ಅವರನ್ನ ವರ್ಣನೆ ಮಾಡಿದರು, ಅವರ ಬದುಕಿನಲ್ಲಾದಂಥ ಬದಲಾವಣೆಗಳನ್ನು, ಅವರ ನೋವುಗಳಿಗೆ, ಅವರ ಆನಂದಕ್ಕೆ, ಅವರ ಸಂಭ್ರಮಕ್ಕೆ ಯಾವ ರೀತಿ ಕಾರಣರಾದರು ಮೇಷ್ಟ್ರು ಅಂತ ಹೇಳಿ ಅವರ ಕಾವ್ಯಗಳ ಮೂಲಕ ನಮ್ಮನ್ನು ಮನದುಂಬಿದರು. ಇವೆಲ್ಲದರ ಮಧ್ಯೆ ಇವತ್ತು ನನಗೆ ಸಿಕ್ಕಿರೋದೇನು ಅಂತಂದರೆ, ಅದು ಯಾಕೆ ಮೇಷ್ಟ್ರು ಬಾಮ ರಮಾಕುಮಾರಿ ಅವರು ಹೇಳಿದಾಗೆ ಪ್ರತಿ ಸಂದರ್ಭದಲ್ಲೂ ಬೇರೆ ಥರ ಒಂದು ಮಾತಿರುತ್ತೆ. ಈಗ ಗೌರವ ನುಡಿ ಅಂತ ಹಾಕ್ಬಿಟ್ಟಿದ್ದಾರೆ. ಆ ಗೌರವ ನುಡಿಗೆ ಮೇಷ್ಟ್ರು ಬಗ್ಗೆ ಮಾತನಾಡೋದಕ್ಕೆ ನಾನು ಅರ್ಹನೋ ಇಲ್ವೋ ಗೊತ್ತಿಲ್ಲ, ಆದರೆ ಮೇಷ್ಟ್ರು ನನ್ನಂಥವನ್ನು ಗುರುತಿಸ್ತಾರೆ ಅಂತ ಹೇಳೋಕ್ಕೆ ಇದು ಅದ್ಭುತವಾದಂಥ ಉದಾಹರಣೆ. ಅವ್ರ ಜೊತೆ ಈ ಸಭೆಯಲ್ಲಿರ್ತಕ್ಕಂಥ ನಮ್ಮ ಮಾನ್ಯ ಕುಲಪತಿಗಳಾಗಿರ್ಬೋದು ಅಥವಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸಿದ್ದಲಿಂಗಪ್ಪ ಅವರಾಗಿರ್ಬೋದು, ನಮ್ಮ ನಾಗಣ್ಣ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಬರಗೂರರ ಬಳಗದಲ್ಲಿ ಒಬ್ಬರಾಗಿದ್ದಾರೆ. ಬಹುಶಃ ನಿಮಗೆ ಆಶ್ಚರ್ಯ ಅನಿಸುತ್ತೆ, ಬೆಳಗ್ಗೆ ನಾವು ಕಾಫಿ ಕುಡಿಗೆ ಹೋದಾಗ ಅಲ್ಲಿ ಸಡನ್ ಆಗಿ ಹೇಳಿದ್ರು VC ಅವ್ರು ಬರ್ತಾ ಇದ್ದಾರೆ ಅಂತ ಹೇಳಿ. ಏನು ಅಂತಂದ್ರೆ ಪಾಪ VC ಅವ್ರು ಬಂದು, ಸರ್ ನಿಮ್ಮ ಫಂಕ್ಷನ್ಗೆ ಬೆಳಿಗ್ಗೆ ಬರೋಕ್ಕಾಗ್ತಾ ಇಲ್ಲ, ನಾನು ಮಧ್ಯಾಹ್ನ ಬರ್ತೀನಿ, ಅದನ್ನು ಹೇಳಿ ಹೋಗೋಣ. ಇದು ಅವರಿಗೆ ನೀಡುವ ಗೌರವ. ಸಾಮಾನ್ಯವಾಗಿ ನಾನು ಮೇಷ್ಟ್ರಿಗೆ ವಿದ್ಯಾರ್ಥಿ ಅಲ್ಲ, ಆದರೆ ಅವರು ನನ್ನನ್ನು ಅವರ ಒಡ ಹುಟ್ಟಿದ ತಮ್ಮನ ಥರ ನೋಡ್ಕೊಂಡು ಬಂದಿದ್ದಾರೆ. ನಾನೇನಾದರೂ ಈ ಸ್ಥಾನದಲ್ಲಿ ನಿಂತಿದ್ರೆ, ಇವತ್ತು ವಿಶ್ವವಿದ್ಯಾಲಯದಲ್ಲಿ ಒಬ್ಬ ನಿರ್ದೇಶಕನಾಗಿ, ಪ್ರಾಚಾರ್ಯನಾಗಿ ಅಥವಾ ಒಬ್ಬ ಕುಲಸಚಿವನಾಗಿ ನಾನು ಸೇವೆಯನ್ನು ಸಲ್ಲಿಸಿದ್ರೆ ಅದಕ್ಕೆ ಕಾರಣ ಮೇಷ್ಟ್ರು. ಇಲ್ಲದೆ ಹೋಗಿದ್ದಿದ್ರೆ ನನ್ನನ್ನು ಯಾರೂ ಗುರುತಿಸ್ತಿರ್ಲಿಲ್ಲ. ಯಾಕೆಂದ್ರೆ ವೆಂಕಟೇಶ್ ಅವರು ಗೊತ್ತು, ನಾನು ಒಬ್ಬನೇ ಇದ್ದಿದ್ದು ಬೆಂಗಳೂರು ಯೂನಿವರ್ಸಿಟಿಲಿ ಅರಸು ಅಂತ. ನನ್ನನ್ನು ಬಿಟ್ಟು ಯಾರೂ ಇರಲಿಲ್ಲ, ನಾನು ಬಂದಮೇಲೂ ಯಾರೂ ಬರಲಿಲ್ಲ. ಅಂದರೆ ಯಾರೂ ಇಲ್ಲದವರಿಗೆ ಯಾರಾದರೂ ಒಬ್ಬರಿದ್ರೆ ಅದು ಬರಗೂರು.
ಯಾರು ಇಲ್ಲ ಅಂತ ತಿಳ್ಕೊಂಡಿದ್ರೆ ಅವರನ್ನ ಕೈ ಹತ್ತಿ ಅಪ್ಪಿ ಅವರನ್ನ ನಡೆಸ್ಕೊಂಡು ಹೋಗ್ತಕ್ಕಂಥವ್ರು ಇದಾರಲ್ಲ, ಅದು ಬರಗೂರು. ಸ್ನೇಹಿತರೆ, ನಾನು ಹೆಚ್ಚಿಗೆ ಏನು ಹೇಳೋದಿಲ್ಲ. ನನ್ನ ಅವರ ಸಂಬಂಧ ಇದೆಯಲ್ಲ, ಅದು ಮನುಷ್ಯ ಸಂಬಂಧ, ಆ ಆತ್ಮೀಯತೆ. ಅವರ ಮನೆಯಲ್ಲಿ ನಾನು, ಲಕ್ಷ್ಮೀನಾರಾಯಣ ಇಂಥ ನೂರಾರು ಜನ ಉಂಡು ಬೆಳೆದವರು, ತಿಂದು ಬೆಳೆದವರು, ಅಮ್ಮ ನೀಡಿದ ತುತ್ತನ್ನು ತಿಂದು ಬೆಳೆದಂಥವ್ರು. ಆ ಸಂದರ್ಭದಲ್ಲಿ ಇವತ್ತು ನನಗೇನಾದರೂ ಈ ಒಂದು ಅವಕಾಶ ದೊರೆತಿದೆ ಅಂದರೆ ಅದಕ್ಕೆ ಕಾರಣ 38 ವರ್ಷ ಅವರ ನಡೆದ ಹೆಜ್ಜೆಗಳ ಹಿಂದೆ ಹೆಜ್ಜೆ ಹಾಕೊಂಡೇ ಬಂದಿದ್ದೀನಿ. ನಾನು ಕಲಿತಾ ಬಂದಿದ್ದೀನಿ, ಅವರು ಕಲಿಸ್ತಾ ಹೋಗಿದ್ದಾರೆ, ತಿದ್ದುತ್ತಾ ಹೋಗಿದ್ದಾರೆ. ಈಗಲೂ ಕೂಡ ನಾವು ಕಾರ್ಯಕ್ರಮಗಳನ್ನು ಮಾಡುವ ಸಂದರ್ಭದಲ್ಲಿ ಏನಾದರೂ ತಪ್ಪಾದರೆ ಈಗಲೂ ಕೂಡ ನಿರ್ದಾಕ್ಷಿಣ್ಯವಾಗಿ ಅಲ್ಲೇ ಹೇಳ್ತಾರೆ. ಆ ಒಂದು ಗುಣ ಇದೆಯಲ್ಲ, ಅದು ಮೇಷ್ಟ್ರಾಗಿರೋದಕ್ಕೆ ಅದೊಂದೇ ಕಾರಣ. ಮೇಷ್ಟ್ರು ಯಾವಾಗಲೂ ಹೇಳ್ತಿರ್ತಾರೆ, ಯೂನಿವರ್ಸಿಟಿನಲ್ಲಿ ಪ್ರೊಫೆಸರ್ಗಳಿರ್ತಾರೆ ಅರಸು, ಮೇಷ್ಟ್ರುಗಳು ಕಡಿಮೆ ಅಂತ. ಆದರೆ ನಮಗೆ ಸಿಕ್ಕಿದ ಪುಣ್ಯ ಅಂತಂದ್ರೆ ಬರಗೂರು ಮೇಷ್ಟ್ರು. ನೀವು ಯಾರು ನಂಬೋದಿಲ್ಲ, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಒಂದು ಅಧ್ಯಯನ ಕೇಂದ್ರ ಇದೆಯಲ್ಲ, ಅಲ್ಲಿ ಸುಮಾರು ಮೇಷ್ಟ್ರು ಕ್ಲಾಸ್ ಮುಗಿದು ಬರೋ ತನಕ ಕಾಯ್ತಾ ಇರ್ತಕ್ಕಂಥ ಯಾರು, ಎಲ್ಲ ಡಿಪಾರ್ಟ್ಮೆಂಟ್, ಎಲ್ಲ ಡಿಪಾರ್ಟ್ಮೆಂಟ್, ಅದು ಸೈನ್ಸ್ ಇರ್ಬೋದು, ಆರ್ಟ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಎಲ್ಲ ಕಾಯ್ತಾ ಇರ್ಬೋದು. ಯಾಕೆಂದ್ರೆ ಮೇಷ್ಟ್ರು ಬಂದ ತಕ್ಷಣ ನಮ್ಮ ಪಾಠ ಪ್ರವಚನಗಳನ್ನು ಕೇಳಿದ ನಮಗೆ ಇವರು ಹೇಳ್ತಾ ಇದ್ದಂತಹ ಒಂದು ಸಾಮಾಜಿಕವಾದಂತಹ ಮೌಲ್ಯಗಳು, ಅಲ್ಲಿಯ ಸಮಸ್ಯೆಗಳು ಇವೆಲ್ಲ ನಮ್ಗೆ ಹೊಸದಾಗ್ತಿತ್ತು. ಕೊನೆಗೆ ಅದೆಲ್ಲ ಕೇಳಿದ ನಂತರ ಅವ್ರನ್ನ ಫಾಲೋ ಮಾಡೋದು. ನಾವು ಒಂದು 50 ಜನ ಕ್ಯಾಂಟೀನ್ ಹೋಗ್ತಿದ್ವಿ. ಆ ಕ್ಯಾಂಟೀನಲ್ಲಿ ಕೂತು ಅಲ್ಲೂ ಮಾತಾಡೋದು, ನಮ್ಗೆ ಅದು ತೃಪ್ತಿ ಇಲ್ಲ. ಮೇಷ್ಟ್ರು ಬಸ್ ಹೊರಟೋದ್ರೆ ಅಯ್ಯೋ ತಿರ್ಗಾ ನಮ್ಮ ಡಿಪಾರ್ಟ್ಮೆಂಟ್ ಹೋಗ್ಬೇಕಲ್ಲಪ್ಪ ಅನ್ಸೋದು. ಅಂದ್ರೆ ನಮ್ಮ ಮೇಷ್ಟ್ರು ಮಿಸ್, ನನ್ನ ಡಿಪಾರ್ಟ್ಮೆಂಟ್ ಮೇಷ್ಟ್ರುಗಳಿಗಿನ್ನ ನಾವು ಆ ಮೇಷ್ಟ್ರ ಜೊತೆ ಇದ್ವಿ. ಆ ಸಂದರ್ಭದಲ್ಲಿ ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ. ಅಲ್ಲಿ ಒಬ್ಬ ಪೊಲೀಸು, ಅವಾಗ ಸಿಕ್ಕಾಪಟ್ಟೆ ವಿಶ್ವವಿದ್ಯಾಲಯದಲ್ಲಿ ಗಲಾಟೆಗಳಾಗ್ತಿತ್ತು ಎಲೆಕ್ಷನ್ ಟೈಮ್ನಲ್ಲಿ. ಈ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಅವ್ರು ದಿನ ನೋಡೋರು. ಅವರು ಮೇಷ್ಟ್ರಿಂದ ಯಾಕೆ 20 ಜನ 25 ಜನ ದಿನ ಹೋಗ್ತಾರೆ, ದಿನ ಬರ್ತಾರೆ, ಅವ್ರು ಬರ್ತಾ ಇದ್ದಿದ್ದ ದಿನ ಯಾರು ಬರಲ್ಲ. ಅವರಿಗೆ ಡೌಟ್, ದಿನ ಬರೋನು ದಿನ. ಒಂದಿನ ಮೇಷ್ಟ್ರಿಗೆ ಬಂದು ಕೇಳ್ಬಿಟ್ಟೆ, ಸರ್ ಏನಾದರೂ ಸಮಸ್ಯೆ ಇದೆಯಾ ಸರ್, ಏನು ಸರ್? ಅವ್ರು ಅನ್ಕೊಂಡಿದ್ದಾರೆ ಏನೋ ಸ್ಟ್ರೈಕ್ ಮಾಡೋಕೆ ರೆಡಿ ಆಗಿರ್ತಾರೆ. ಆಗ ನಾನು ಹೇಳಿದೆ, ವಿಜಯ್ ಕುಮಾರ್ ಅಂತ ಹೇಳಿ, ಆ ವಿಜಯ್ ಕುಮಾರ್ ಬಾ ನೀನು ಅಂತ. Then you will not believe, ಆ ಮನುಷ್ಯ ಏನಾಗೋದ, ಇಂಟೆಲಿಜೆನ್ಸ್ ರಿಪೋರ್ಟ್ ನಾನು ಬಿಟ್ಟ ಪ್ರತಿದಿನ ಬಂದು ಕಾಯ್ತಾ ಇರೋನು ಮೇಷ್ಟ್ರ ಜೊತೆ ಕೂತ್ಕೊಳ್ಳೋದಕ್ಕೆ, ಮಾತಾಡೋದಕ್ಕೆ. ದೂರ ಕೂತ್ಕೊಂಡು ಕೂಡ್ತು. ಅವ್ನು ಟ್ರಾನ್ಸ್ಫರ್ ಆಗಿ ಬೆಂಗಳೂರು ಇದಕ್ಕೆ ಹೋದ, ಯಾವುದು ಸಿಟಿ ಆಫೀಸ್ಗೆ. ಆಗಲೂ ನಾನು ಫೋನ್ ಮಾಡಿರೋ, ಮಿಸ್ ಮಾಡ್ಕೊಂಡೆ ಸರ್ ಮೇಷ್ಟ್ರನ್ನ. ಎಷ್ಟು ಅದ್ಭುತವಾಗಿ ಎಲ್ಲ ವಿಚಾರಗಳನ್ನು ತಿಳಿಸ್ತಾ ಇದ್ರು. ನ್ಯೂಸ್ ಪೇಪರು, TV ಏನೂ ನೋಡೋದು ಬೇಡ, ಅವ್ರ ಹತ್ರ 10 ನಿಮಿಷ ಕೂತ್ರೆ ಸಾಕು ಅಂತ. ಸ್ನೇಹಿತರೆ, ಹೇಗಿರುತ್ತೆ ಅಂತಂದ್ರೆ ನಮ್ಮ ಬದುಕುಗಳನ್ನ ನಮಗೆ ಎಲ್ಲೋ ಒಂದ್ ಕಡೆ ನಾವು ಅನಾಥರಾಗೋಗಿದ್ವಿ. ಆರಾಧ್ಯನ ನೆನೆಸ್ಕೋಬೇಕು. ನನ್ನ ಗೆಳೆಯ, ಕನ್ನಡ ಡಿಪಾರ್ಟ್ಮೆಂಟ್ ಮೇಷ್ಟ್ರ ಶಿಷ್ಯ, ಅವರು ರಿಸರ್ಚ್ ಅಸಿಸ್ಟೆಂಟ್ ಆಗಿದ್ರು. ನಾವೊಂದು 22 ಜನ ಇದ್ವಿ, ಒಡಲಾಡ್ತಿದ್ವಿ. ಇನ್ನೇನು ನಮ್ಮನ್ನು ಕಿತ್ತು ಹಾಕ್ಬಿಟ್ರು, ಮನೆಗೆ ಹೋಗ್ಬೇಕು. ನನ್ನ ಕರ್ಮಕ್ಕೆ ಅವತ್ತೇ ಹೋಗಿದ್ದೇನೆ, ಎಂಗೇಜ್ಮೆಂಟ್ ಮಾಡ್ಕೊಂಡು ಬಂದೆ. ಅದೇ ಒಂದೇ ಇದು ಎಂಗೇಜ್ಮೆಂಟ್ ಮಾಡ್ಕೊಂಡು ಬಂದೆ. ನನ್ನ ಫ್ರೆಂಡು ಎಲ್ಲೋಗಿದ್ದು ಅಂತ, ಮನೆಯಲ್ಲಿ ಎಂಗೇಜ್ಮೆಂಟ್ ಇತ್ತು ನೆನ್ನೆ, ಇನ್ಯಾಕೆ ಬರ್ತೀಯ, ಹಂಗೆ ಹೋಗು ಅಂದ. ಯಾಕು ಅಂತಂದ್ರೆ ಆರ್ಡರ್ ತೋರಿಸ್ದ, ಕಿತ್ತಾಕ್ಬಿಟ್ರು. ಸ್ನೇಹಿತರೆ, ಆ ಸಂದರ್ಭದಲ್ಲಿ ನಮ್ಮ ಕೈ ಹಿಡಿದಿದ್ದವರು ಬರಗೂರು. ನಾನು ಒಂದು ಉದಾಹರಣೆ ಹೇಳ್ತೇನೆ. ನಮ್ಮ ಸತತ ಹೋರಾಟದಲ್ಲಿ ಒಂದ್ಸರಿ ಬಂಗಾರಪ್ಪನವರು CM, ಮೇಷ್ಟ್ರು ಫೋನ್ ಮಾಡಿ ಹೇಳಿದ್ರು, ಲೆಟರ್ ತಗೊಂಡೋಗಿ ಅವ್ರ ಹತ್ರ ಕೊಡಿ ಅಂತ. ನಾವೆಲ್ಲ ಒಂದು 10 ಜನ 20 ಜನ ಖುಷಿಯಾಗಿ ಹೋದ್ವಿ. ಅಲ್ಲಿ ಒಳಗಡೆ ಬಿಡ್ತಿರ್ಲಿಲ್ಲ. ಅಲ್ಲಿ ಗನ್ಮನ್ಗೆ ಅಲ್ಲಿ ನಿಂತಿದ್ದವ್ರು ಹೇಳಿದ್ರು, ರಾಮಚಂದ್ರ ಬರಗೂರು ಬಿಡ್ರಿ ಅಂತ ಹೋದ್ವಿ. ಎಲ್ಲ ನಿಂತ್ಕೊಂಡಿದ್ವಿ. ಅವರು ಶ್ರೀಧರ ಅಂತ ಇನ್ನು ಜ್ಞಾಪಕ, ಶ್ರೀಧರ ಬರ ಇಲ್ಲಿ, ಮೇಷ್ಟ್ರು ಕೊಟ್ಟಿದ್ದಾರೆ ಕೊಡಿ ಇಲ್ಲಿ ಲೆಟರ್ ತಗೊಂಡು. ಅವ್ರು ಓದಿದ್ರು, ಐ ನಾಳೆ ಕೊಡ, ನಿನ್ ಕೆಲಸ ಆಯ್ತು ಹೋಗು. ನನ್ನ ಸ್ನೇಹಿತ KP Srinath ಅಂತ, ಅವರು ನಂತರ ರಿಜಿಸ್ಟ್ರಾರ್ ಆಗಿದ್ದರು. ಅವರೇನು ಮಾಡಿದ್ರು, ಆ ಕೇಳಿದ ತಕ್ಷಣ ಕಾಲು ಬಿದ್ಬಿಟ್ರು. ಕಾಲು ಬಿದ್ದ ತಕ್ಷಣ, ಏ ಶ್ರೀಧರ, ಆ ಲೆಟರ್ ತಗೊಂಬರೋ ಅರ್ಧ. ಏಯ್, I am a fan of Bargur Ramachandrappa. ಸುಳ್ಳು ಸುಳ್ಳು ಹೇಳ್ಕೊಂಡು ಬರ್ತೀರಾ? ರಾಮಚಂದ್ರಪ್ಪ ಕಾಲಿಗೆ ಯಾವತ್ತಾದ್ರು ಹೇಳಿದ್ದಾರೆ ಕೆಡ ಕಳಿಸಿ ಅವ್ರನ್ನ ಅಂದ್ಬಿಟ್ರು. ಇದು CM ಹೇಳಿದ ಮಾತು. ಅವನು ಒಳಗೆ ಶುರು ಮಾಡ್ದ, ನಮ್ಮಿಂದ ನಿಮ್ಮ ಕೆಲಸ ಹಾಳಾಗೋಯ್ತು ಅಂತ ಮನೆಗೆ ಎದುರು ಹೋಗಿ ಎಲ್ಲರೂ ಅವನು ಬೈಯಕ್ಕೆ ಶುರು ಮಾಡಿದ್ರು. ಕೊನೆಗೆ ನನ್ನ ಮೇಷ್ಟ್ರು ಹೆಂಗೆ ಹೇಳ್ಬೇಕು, ಅವಾಗ ಇನ್ನೂ ಫೋನು ಮೊಬೈಲು ಎಲ್ಲ ಇಲ್ಲ. ಮನೆಗೆ ಹೋಗಿ ಹೋಟ್ಲಿಂದ ಫೋನ್ ಮಾಡಿದೆ, ಸರ್ ಹಿಂಗೆ ಆಗೋಗ್ಬಿಟ್ಟಿದೆ ಅಂತ. ಇರ್ಲಿ ಬನ್ನಿ, ಏನು ತೊಂದರೆ ಇಲ್ಲ, ಅವ್ರು ಹೇಳೋದು ಬೇಡ, ಸುಮ್ಮನೆ ಕೇಳಿ. ಸರಿ, ಮತ್ತೆ ಹೋದ ಮನೆಗೆ. ಮತ್ತೆ ಬರಗೂರವ್ರನ್ನ ಬಿನ್ನಿ ಮಿಲ್ಲಲ್ಲಿ ಬಹುಶಃ ಬೇರೆ ವಿಚಾರಕ್ಕೆ ಮಾತಾಡಕ್ಕೆ ಕರೆದಾಗ ಸುಮಾರು 20 ನಿಮಿಷಗಳ ಕಾಲ ಮಾತಾಡ್ತಾ ಇದ್ರು. ಅಲ್ಲೆಲ್ಲ ಮಿನಿಸ್ಟರ್ಗಳು ಬಂದವರೆಲ್ಲ ಯಾರು ಮೇಲಿರೋದು, ರಾಮಚಂದ್ರಪ್ಪನವರು, ಓ ರಾಮಚಂದ್ರಪ್ಪನವ್ರು ಬಂದವರಂತೆ. ಬಟ್ ಅವ್ರು ಮಾತಾಡಬೇಕು ಅಂತ ಇಷ್ಟ, ಆದರೆ ಅವರು ಅವ್ರ ಜೊತೆ ಅವರೇ, ಅವ್ರು ಎಲ್ಲೂ ಹೋಗಿರ್ಲಿಲ್ಲ, ನಮ್ಮ ಜೊತೆಲೇ ಕೂತಿದ್ರು. ಅವತ್ತು ಸ್ನೇಹಿತರೆ ನಮಗೆ ಜೀವ ಕೊಟ್ಟವರು ಬರಗೋರು. ಅವತ್ತಿಂದ ನಾನು ಅಲ್ಲಿ ಕನ್ಫರ್ಮ್ ಆಗ್ತಾ ಇದ್ದಿದ್ರೆ ನಾನು ರಿಜಿಸ್ಟ್ರಾರು ಆಗ್ತಿರ್ಲಿಲ್ಲ, ಇಲ್ಲಿ ಬಂದು ನಿಲ್ದಕ್ಕೂ ಸಾಧ್ಯ ಇರ್ತಿರ್ಲಿಲ್ಲ. ಅಂದರೆ ನನ್ನಂತವರು ಪ್ರತಿಯೊಬ್ಬರು ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ ಅದೆಲ್ಲ ಹೇಳಕ್ ಹೋದ್ರೆ ಡೀಟೇಲ್. ಅದೇ ರೀತಿ ಆಯ್ತು. ಟೆಂಪ್ರರಿ ಲೆಕ್ಚರರ್ಸ್, ಬಹುಶಃ ಪರಮೇಶ್ವರ್ ಬಂದಿದ್ರೆ ಹೇಳ್ತಿದ್ದೆ ಮಾತನ್ನ. 22 ಜನ ಟೆಂಪರರಿ ಲೆಕ್ಚರರ್ಸ್ಗೆ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು. ಅವರು ಎಲ್ಲ ಮಕ್ಕಳಾಗಿ ಮನೆಯಾಗಿ ಎಲ್ಲ ಓಡಾಡ್ತವ್ರೆ. 12 ವರ್ಷ ಸರ್ವೀಸು ಕಿತ್ತಾಕ್ಬಿಟ್ಟು. ಅದರಲ್ಲಿ ಯಾರು ಮೇಷ್ಟ್ರು ಕಮ್ಯುನಿಟಿಯವರು ಇರಲಿಲ್ಲ. ನಮ್ಮಲ್ಲೂ ಮೇಷ್ಟ್ರು ಕಮ್ಯುನಿಟಿ ಇರಲಿಲ್ಲ, ಎಲ್ಲ ಸಮುದಾಯದವರು ಇದ್ರು, ಎಲ್ಲ ಜನಾಂಗದವರು ಇದ್ರು. ಅವ್ರನ್ನು ಕರ್ಕೊಂಡೋಗಿ ಮತ್ತೆ ಅವ್ರನ್ನ, ಅಂದ್ರೆ ಇದು ಯಾರು ಮಾಡ್ತಾರೆ? ಇದು ಯಾರಾದ್ರು ಈಗಲೂ ಅಷ್ಟೇ ಪ್ರತಿದಿನ ಯಾವತ್ತಾದ್ರೂ ಮನೆಯಲ್ಲಿ ಅವ್ರಿಗೆ ಯಾರಾದ್ರೂ ಏನಾದ್ರೂ ಅಪ್ಲಿಕೇಶನ್ ಇಟ್ಕೊಂಡು ಬರದೇ ಇರೋ ದಿನ ಅಂತೂ ಇಲ್ಲ. ಪ್ರತಿದಿನ ಯಾರಾದರೂ ಒಬ್ಬರು ಬರ್ತಾರೆ, ಸರ್ ನಮಗೆ ಕಷ್ಟ ಆಗಿದೆ. ಅದು ಟೆಂಪ್ರರಿ ಲೆಕ್ಚರರ್ಸ್ ಇರ್ಬೋದು, ಅಂಗನವಾಡಿಯವರು ಇರ್ಬೋದು, ಯಾವುದೇ ಹೋರಾಟದ ದಿಸೆಯಲ್ಲಿ ಅವ್ರನ್ನ ಬಂದು ಕೇಳ್ಕೊಳ್ಳಿ. ಅವ್ರು ಯಾವತ್ತೂ ಕೂಡ ಇಲ್ಲ ಅನ್ನೋದು ನಾನು ಅದನ್ನು ಈಗಲೂ ನೆನೆಸ್ಕೊತೀನಿ. ನಮಗೆ ಆ ಮನೆಯಲ್ಲಿ ಆ ವಾತಾವರಣ ಸಂವೇದನೆ ಅಂತ ಇಟ್ಟಿದ್ದಾರೆ, ಸೂಕ್ತವಾದಂಥ ಹೆಸರು. ಯಾರ ನೋವನ್ನಾದರೂ ಹೇಳ್ಕೊಳ್ಳೋದಕ್ಕೆಲ್ಲ ಅವಕಾಶ ಇದೆ. ಅದು ಮೇಡಮ್ ಇದ್ದಾಗೂ ಇತ್ತು, ಮೇಷ್ಟ್ರು ಇದ್ದಾಗೂ ಇತ್ತು, ಆ ಮಕ್ಕಳು ಈಗಲಿದ್ದಾರೆ, ಅವರು ಇದ್ದಾರೆ. ಯಾವುದೇ ಸಂದರ್ಭದಲ್ಲಿ ಹೋದಾಗ ಮೇಷ್ಟ್ರು ಅವ್ರ ಕೆಲಸನ ಬಿಟ್ಟು ನಮ್ಮ ಕೆಲಸ ಮಾಡಿದ್ದಾರೆ. ನಮ್ಮ ನೋವಿಗೆ ಅವರು ಸ್ಪಂದಿಸಿದ್ದಾರೆ. ನಾವು ಅನಾಥರಾಗ್ತಿದ್ದೆ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಮೇಷ್ಟ್ರೇ ನಮ್ಮ ಆಸ್ತಿ, ಮೇಷ್ಟ್ರೇ ನಮ್ಮ ಆಸ್ತಿ, ಬೇರೆ ಯಾವುದೂ ಇಲ್ಲ. ನಮ್ಮಂಥವರಿಗೆ ಮೇಷ್ಟ್ರೇ ಆಸ್ತಿ. ಮೇಷ್ಟ್ರು ಹೇಳ್ತಾರೆ ನನಗೆ ಸ್ನೇಹಿತರೇ ಸಂಪತ್ತು ಅಂತ, ಆದ್ರೆ ನಾನು ಹೇಳ್ತೀನಿ ಮೇಷ್ಟ್ರೇ ನಮ್ಮ ಆಸ್ತಿ ಅಂತೇಳಿ. ನಾವೇನಾದ್ರೂ ಯಾಕೆಂತಂದ್ರೆ ಆ ಎಲ್ಲೋ ಒಂಥರ ಆತಂಕ, ನಾವು ಯಾವುದೇ ಸ್ಥಾನ ಕಲ್ತ್ಕೊಂಡು ಬಿಟ್ಟರು, ನಮ್ಮ ರಮಾಕುಮಾರಿ ಅವರು ಒಂದು ಮಾತು ಹೇಳಿದ್ರು, ನಮ್ಗೆ ಆತಂಕ ಶುರುವಾಗುತ್ತೆ. ಯಾವ್ದಾದ್ರು ಪೊಸಿಷನ್ಗೆ ಹೋಗ್ಬಿಟ್ರೆ ನಮ್ಗೆ ಆತಂಕ ಶುರುವಾಗುತ್ತೆ. ಇವರು ಗೊತ್ತಾಗ್ಬಿಡುತ್ತೆ, ಅರಸು ಬರಗೂರು ರಾಮಚಂದ್ರಪ್ಪನವರು ನಮಗೆ ಎಲ್ಲಿ ನಾವು ತಪ್ಪು ಮಾಡ್ತೀವೋ, ಏನಾಗುತ್ತೋ, ಮೇಷ್ಟ್ರಿಗೆ ಏನು ಹೋಗುತ್ತೋ, ಈ ಆತಂಕಗಳಲ್ಲಿ ಬರ್ತೀವಿ ನಾವು. ಯಾಕೆ ಅಂತಂದ್ರೆ ಅವರ ಕೈ ಶುದ್ಧವಾಗಿದೆ, ಬಾಯಿ ಶುದ್ಧವಾಗಿದೆ, ಮನಸ್ಸು ಶುದ್ಧವಾಗಿದೆ, ಹೃದಯ ಶುದ್ಧವಾಗಿದೆ. ಆ ಶುದ್ಧವಾದ ಮನಸ್ಸನ್ನ ಯಾರು ತಾನೇ ದ್ವೇಷಿಸಕ್ಕೆ ಸಾಧ್ಯ? ಇನ್ನೂ ಒಂದು ಒಳ್ಳೆ ಉದಾಹರಣೆ ಹೇಳ್ತೀನಿ. ಮೇಷ್ಟ್ರು ಹೇಳಿದ್ದೀನಿ, ಅದು ವೇದಿಕೆಯಲ್ಲಿ ಹೇಳ್ಬಿಡ್ತೇನೆ ಇವತ್ತು. ಸ್ನೇಹಿತರೆ, ಇದೊಂದು ತಿಳ್ಕೊಳ್ಳಿ, ಅವರಿಗೆ ನೋವು ಕೊಟ್ಟವರು ಅವರು ಎಂದೂ ನೋಯಿಸಿಲ್ಲ. ಅವರಿಗೆ ನೋವು ಕೊಟ್ಟವರು, ನೋವು ಕೊಟ್ಟವರಿಲ್ಲ ಅಂತಲ್ಲ, ನಾನು ಸಾಕ್ಷಿ. ವಿಶ್ವವಿದ್ಯಾಲಯದಲ್ಲಿ ಇದ್ದಾಗ ನೋವುಂಡವ್ರೆ, ಹೊರಗಡೆ ಬಂದು ಹೋಗುವಾಗ ನೋವುಂಡವ್ರೆ. ಆದರೆ ಯಾವತ್ತೂ ಕೂಡ ಅವರ ನೋವನ್ನು, ಅದನ್ನ ಸಂಕಟವನ್ನು ಯಾರಿಗೂ ಹೇಳ್ಕೊತಿರ್ಲಿಲ್ಲ. ಸಂಭ್ರಮವನ್ನು ಮಾತ್ರ ಹಂಚ್ಕೋತಿದ್ರು ಅವರು. ಸಂಕಟವನ್ನು ಹೇಳ್ಕೊಳ್ಳೋದೇ ಇಲ್ಲ. ಆದರೆ ಸಂಕಟದಲ್ಲಿ ಇದ್ದಾಗೇ ಮೇಷ್ಟ್ರು ಬಹಳ ಗಟ್ಟಿ ಆಗ್ತಾರೆ. ಅವರ ನೋವು ಬಂದಾಗ ಬಹಳ ಗಟ್ಟಿ ಆಗ್ತಾರೆ. ಅವ್ರು ಇರ್ತಕ್ಕಂಥ ವಿಶಿಷ್ಟವಾದಂಥ ಗುಣ ನಾನು ನೋಡಿದ್ದೀನಿ. ಒಂದಲ್ಲ ಎರಡಲ್ಲ, ಎಂತೆಂಥ ಸಂದರ್ಭಗಳು. ಬೆಳಗ್ಗೆ ಯಾವಾಗ ಮಾತಾಡ್ತಾ ಬಂತು, ಯಾವುದೋ ಒಂದು ದೊಡ್ಡ ಒಂದು ಬೀಳ್ತು ಕಟ್ಟಡ, ಮಸೀದಿ ಬಿತ್ತು, ದೊಡ್ಡ ಚರ್ಚೆ ಆಯಿತು, ಆಚೆ ಓಡಾಡಬೇಡಿ ಅಂತ ಬರುತ್ತೆ, ಮನೆಯಲ್ಲಿ ಓಡಾಡಬಾರ್ದು ಅಂತ ಬರುತ್ತೆ, ಥ್ರೆಟಿಂಗ್ ಲೆಟರ್ಗಳು ಬರ್ತವೆ. ಅಮ್ಮ ಅವ್ರಿಗೆ ಎಷ್ಟು ಆತಂಕ ಇರಬೇಕು, ಅವ್ರ ಆಚೆ ಇವರಂತೂ ಇರಲ್ಲ, ಆಚೆ ಬಂದಾಗ ಅವ್ರು ಎಷ್ಟು ಕನಸಿರ್ಬೇಕು, ಎಷ್ಟು ನೋವು ಪಟ್ಟಿರ್ಬೇಕು. ನನಗೆ ಈಗ ಅನಿಸುತ್ತೆ, ನಮಗೆ ನಮ್ಮ ಮನೆಯಲ್ಲಿ ಹೇಳ್ತಾ ಇರ್ತಾರೆ, ಆಚೆ ಹೋಗಿ ಬಂದಾಗ ನಮ್ಗೆ ಅನಿಸುತ್ತೆ. ಅಂತಹ ಸಂದರ್ಭದಲ್ಲೂ ಅವ್ರು ಇರಲಿಲ್ಲ, ಆಚೆ ಬರ್ತಾ ಇದ್ರು, ಮಾತಾಡ್ತಾ ಇದ್ರು. ಬೆಳಿಗ್ಗೆ ಹೇಳಿದ್ರಲ್ಲ, ಯಾವುದೇ ವಿಚಾರದಲ್ಲಿ, ಅದು ಶಿಕ್ಷಣ ಇರ್ಬೋದು, ಹೋರಾಟ ಇರ್ಬೋದು, ಕಾರ್ಮಿಕರ ಸಮಸ್ಯೆ ಇರ್ಬೋದು, ಅಥವಾ ರಾಜಕೀಯದಲ್ಲಿ ಮಾತಾಡ್ತಕ್ಕಂಥ ವಿಚಾರಗಳಲ್ಲಿ ಇರ್ಬೋದು, ಅವರು ಕಟುವಾಗಿ ಟೀಕೆ ಮಾಡ್ತಾರೆ. ನಾಲಿಗೆಗಳು ನಾಗರವಾಗ್ತಿವೆ ಅಂತ ಹೇಳ್ತಾರೆ. ಅದು ಯಾರೇ ಆಗಿರಲಿ, ಅವರ ಹತ್ರ ಏನು ಕಡಾತುಂಡುವಾಗಿ ಮಾತನಾಡ್ತಕ್ಕಂಥ ಅವರ ಮನಸ್ಸಿದೆಯಲ್ಲ, ಅದಷ್ಟೇ ಮೃದುವಾದ ಮನಸ್ಸು, ಮಗುವಿನ ಮನಸ್ಸು ಅವರು. ನಮ್ಗಿವತ್ತು ಈ ಸಂದರ್ಭದಲ್ಲಿ ಪ್ರತಿದಿನವೂ ನಾವು ಅಂದ್ಕೊಳ್ತಾ ಇರ್ತೇವೆ, ಎಂತಹ ಅದ್ಭುತವಾದಂತಹ ಬಾಂಧವ್ಯ ಆ ಮನೆ, ಮಕ್ಕಳು, ಅಮ್ಮ ಮತ್ತೆ ಇವರು, ಇವರಿಷ್ಟೇ ಕುಟುಂಬ ಅಲ್ಲ ಇವರಿಗೆ, ನಾವೆಲ್ಲ ಕುಟುಂಬ, ನಾವೆಲ್ಲ ಅವರ ಕುಟುಂಬದ ಸದಸ್ಯರು. ನಾವು ಬಹಳ ಸಂದರ್ಭದಲ್ಲಿ ಹೇಳಿದ್ದಾರೆ, ರೇ ಅವರ ಅರಸು ನನ್ನ ಕುಟುಂಬದ ಸದಸ್ಯರು ಅಂದಾಗ ನಮ್ಮ ಸಂಭ್ರಮ ಏನಾಗಬೇಕು, ಸಂತೋಷ ಏನಾಗಬೇಕು, ನಾವು ನಮ್ಮನೆಯವರು ಹೇಳ್ಕೊಳ್ಳೋದಿಲ್ಲ. ಅಂತ ಸಂದರ್ಭದಲ್ಲಿ ಮೇಷ್ಟ್ರು ನಾನು ಯಾವಾಗ ಒಂದು ಹೇಳ್ತಾ ಇರ್ತೀನಿ, ಅವರ ನೆರಳಲ್ಲಿರೋದ್ರಿಂದನೇ ನಾವು ಎಲ್ಲ ಆಪತ್ತುಗಳಿಂದ ದೂರ ಆಗಿದ್ದೀವಿ. ಅವರಿಲ್ಲ ಅಂದಿದ್ದಿದ್ರೆ ನಾವು ಎಲ್ಲಿರ್ತಿದ್ವೋ ಗೊತ್ತಿರಲಿಲ್ಲ. ಆದರೆ ಯಾರು ನಾವೆಲ್ಲ ಮೈಕ್ರೋಸ್ಕೋಪಿಕ್ ಕಮ್ಯುನಿಟಿಯವರು, ನಮ್ಮನ್ನು ಯಾರು ಗುರುತಿಸೋದಿಲ್ಲ, ಯಾರು ಕೇಳೋದಿಲ್ಲ.
ಅವರಾಗ ಅವರೇ ನನಗೆ ಹೇಳಿದ್ದಾರೆ, ಅರಸು ಬನ್ನಿ, ಯಾಕೆ ನೀವು ಸುಮ್ಮನೆ ಇದ್ರಿ ಇಲ್ಲಿ? ಯಾರೋ ನನ್ನ ಬಗ್ಗೆ ಹೇಳಿದಾಗ ಯಾಕ್ರಿ ಅರಸುಗೆ ಊಟ ಕೊಡ್ತೀರಾ, ತಿಂಡಿ ಕೊಡ್ತೀರಾ, ಯಾಕೆ ಹಂಗೆ ಮಾತಾಡ್ತಾರೆ ಅಂದ್ರೆ, ಯಾರಿಗಾದ್ರೂ ಆಗಲಿ ಆ ಒಂದ್ಸರಿ ಹೇಳಿದ್ಮೇಲೆ 25 ವರ್ಷನೂ ನನಗೇನು ಆಗಲಿಲ್ಲ. ಆರಾಮ ಒಂದೇ ಒಂದು ಎಚ್ಚರಿಕೆ ಯಾರಿಗಾದ್ರೂ ಕೊಡ್ಬೇಕಾದ್ರೆ ಅಂದ್ರೆ, ಆ ಮನುಷ್ಯ ಸಂಬಂಧ ಇದೆಯಲ್ಲ, ಆ ಮನುಷ್ಯ ಸಂಬಂಧಕ್ಕೆ ನಾವು ಯಾವತ್ತೂ ಕೂಡ ನಾವು ಚಿರಋಣಿಗಳು ಸರ್. ನಾನು ನಮ್ಮ ಯೋಗ ಇರ್ಬೋದು, ಈಗಲೂ ಅಷ್ಟೇ ಕೆಲವಾರು ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಹೊರಗಡೆ ಹೋಗಬಾರ್ದು ಅಂತಾರೆ, ಆಚೆ ಹೋಗಬಾರ್ದು ಅಂತಾರೆ. ಅವರಿಗೆ ಅನಾರೋಗ್ಯ ಅಂತಂದ್ರೆ ಆ ಥರದ್ದು ಯಾವುದೇ ಇಲ್ಲ. ಆದರೆ ಎಲ್ಲೋ ಒಂಥರ ಕಾರ್ಯಕ್ರಮಗಳ ಒತ್ತಡಗಳ ಮಧ್ಯೆ ಒಂದು ಸ್ವಲ್ಪ ಇದಾದಾಗ ಏನಾಗುತ್ತೋ ಅಂತ ಹೇಳ್ತಾರೆ. ಎಲ್ಲಾದ್ರೂ ಹೋಗ್ಬೇಕಾದ್ರೆ ಮನೆಯಲ್ಲಿ ಹೇಳ್ತಾರೆ, ಅಂಕಲ್ ನೀವು ಹೋಗ್ತೀರಾ ಅಂತ. ನನಗೆ ಎಷ್ಟು ಸಂಭ್ರಮ ಆಗುತ್ತೆ ಅಂತಂದ್ರೆ, ಅರೆ ನಾನು ಒಬ್ಬ ಅವ್ರ ಹಿಂದೆ ಹೋಗ್ತಾರೆ. ಮೇಷ್ಟ್ರಿಗೆ ಹೇಳ್ತಿದ್ದೆ ನಾನು, ನಿಮ್ಮ ಬಾಡಿ ಗಾರ್ಡ್ ಆಗಿರ್ತೀರ ಇರೋಕ್ಕೆ ಸಂಭ್ರಮ ಸರ್, ನಾವು ರಿಜಿಸ್ಟರ್ ಆಗಲ್ಲ. I want to be a bodyguard to you. ಆ ಸಂತೋಷ, ಆ ಸಂಭ್ರಮ ಅವ್ರು ಇನ್ನೂ ನಮಗೆ ಕೊಟ್ಟಿದ್ದಾರೆ, ಕೊಡ್ತಾ ಹೋಗಿದ್ದಾರೆ, ತಿದ್ದಿದ್ದಾರೆ, ತಿದ್ತಾ ಹೋಗಿದ್ದಾರೆ, ಹೇಳ್ತಾ ಹೋಗಿದ್ದಾರೆ. ಈಗ ಇದು ಯಾರಿಗೆ ತಾನೇ ಸರ್? ಅವ್ರು ಯಾರೋ ಬೆಳಿಗ್ಗೆ ಹೇಳ್ತಾ ಇದ್ರು, ನಮ್ಮೆಲ್ಲಪ್ಪ ಹೇಳ್ತಿದ್ದ, ವೃಕ್ಷ ಇದೆಯಲ್ಲ, ವೃಕ್ಷದಲ್ಲಿ ಪಕ್ಷಿಗಳಿದೆಯಲ್ಲ, ಒಂದೇ ಜಾತಿಯ ಪಕ್ಷಿಗಳಿಲ್ಲ, ಎಲ್ಲ ಪಕ್ಷಿಗಳು ಇವೆ, ಎಲ್ಲವೂ ಸಂಭ್ರಮಿಸ್ತಾ ಹೋಗ್ತದೆ. ಅವರ ನೆರಳಲ್ಲಿ ಬಂದವರು ಯಾರೂ ಕೂಡ ದೂರ ಹೋಗೋಕ್ಕೆ ಇಷ್ಟಪಡಲ್ಲ. ಆದರೆ ಒಮ್ಮೆ ಅವರು ದೂರ ಇಟ್ಟರೆ ಮತ್ತೆ ಅವರು ಯಾರನ್ನು, ಯಾರೇ ಆಗಿರ್ಬೋದು, ಮತ್ತೆ ಅವರು ಅವರನ್ನು ಹತ್ರ ಸೇರಿಸೋದಿಲ್ಲ. ಯಾಕೆ ಅಂತಂದ್ರೆ ಅವರು ಬಹಳ ಇಷ್ಟಪಡೋದೇನಂತಂದ್ರೆ, ಯಾವತ್ತು ಅವ್ರು ಹೇಳಿದ್ರಲ್ಲ, ಬೆಳೆದಂತೆ ಮಗುವಾಗಿ, ಬೆಳೀತಾ ಹೋದಂತೆ ಮಗುವಾಗಿ. ನಮಗೆ ಅವ್ರು ಹೇಳ್ಕೊಟ್ಟಿದ್ದೆ ಹಾಗೆ. ನಮಗೆ ಸಾರ್ ಅಂತಾರೆ, ಸಾರ್ ಏನು ನಮಗೆ ಮೈಯೆಲ್ಲ ಇದಾಗೋಗ್ಬಿಡುತ್ತೆ, ಸರ್ ಬನ್ನಿ ಸರ್ ಅಂತಾರೆ. ಯಾಕೆ ನಾವು ಏನು ಮಾತಾಡಿಸ್ತೀವಿ, ಅವರ ಒಡನಾಟಕ್ಕೆ ಬಂದಾಗ ನಮ್ಗೆ ಅರ್ಥ ಆಯಿತು ಕನಿಷ್ಠ ಸಾಮಾನ್ಯಗೆ ಯಾವ ರೀತಿ ಗೌರವ ಕೊಡಬೇಕು ಅಂತ. ಅವರವರ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಆಚೆಯಿಂದ ಬರಬೇಕಾದ್ರೆ ಕೊಟ್ಟು ಕೊಡ್ತಾರಲ್ಲ, ಆ ಅಟೆಂಡರ್ಸ್ ಕೂಡ ಇದ್ದೇ ಅವರು ಏನು ಚೆನ್ನಾಗಿದೆಯಾ ಅಮ್ಮ, ಹೇಗಿದೆಯಾ, ಈಗ ಮಾತಾಡೋದು. ಅದನ್ನು ನೋಡಿ ನಾವು ಕಲಿತಾ ಹೋದ್ವಿ ಯಾವ ರೀತಿ ಮಾತಾಡಿಸ್ಬೇಕು ಅಂತ. ಇದು ಡಿಗ್ರಿಗಳಿಂದ ಬರತಕ್ಕಂಥದ್ದಲ್ಲ. ಸಂಸ್ಕಾರ ಅನ್ನೋದಕ್ಕೂ ಡಿಗ್ರಿಗೂ ಸಂಬಂಧ ಇಲ್ಲ. ಸಂಸ್ಕಾರಗಳು ತಾನು ಬೆಳೆದ ಒಂದು ಅನುಭವದಲ್ಲಿ ಪಡ್ಕೊಳ್ತಕ್ಕಂಥದ್ದು. ಆ ಸಂಸ್ಕಾರ ನಮಗೆ ಪ್ರಾಪ್ತವಾಗಿದೆ. ಸ್ನೇಹಿತರೆ, ಇದು ಅದ್ಭುತವಾದಂಥ ಕ್ಷಣ. ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಗೌರವ ನಿಜಕ್ಕೂ ಅತ್ಯುನ್ನತವಾದ ಗೌರವವನ್ನು ಕೊಟ್ಟಿದ್ದೀರಿ ಅವರಿಗೆ.
ಬೇರೆ ರೀತಿಯ ಗೌರವವನ್ನು ಕೊಡೋದು ಸಾಧ್ಯ ಇಲ್ಲ. ಅವ್ರು ಯಾವತ್ತೂ ಬಯಸೋದೇನು ಅಂತಂದ್ರೆ, ಅವರ ಕೈ ಕೆಳಗಡೆ ಅಥವಾ ಅವರ ಶಿಷ್ಯರಾದವರು ಎತ್ತರಕ್ಕೆ ಬೆಳಿಬೇಕು ಅಂತ ಬಯಸ್ತಾ ಹೋಗ್ತಾರೆ. ಎತ್ತರಕ್ಕೆ ಬೆಳಿಬೇಕು ಅಂತ ಬಯಸ್ತಾ ಹೋಗ್ತಾರೆ. ಯಾವುದೇ ಸಂದರ್ಭದಲ್ಲಿ ಅವ್ರಿಗೆ ಅವಕಾಶ ಸಿಕ್ಕಿದ್ರೆ, ಅದು ಗುಲ್ಬರ್ಗಾದಲ್ಲಿ ಇರ್ಬೋದು, ರಾಯಚೂರಲ್ಲಿ ಇರ್ಬೋದು, ಎಲ್ಲಾದ್ರೂ ಇರ್ಬೋದು, ಅವ್ರನ್ನ ಗುರುತಿ ಅರಸು ಅವ್ರನ್ನ ಅಲ್ಲಿ ಮಾಡಿಸ್ಬೇಕು, ಇವ್ರನ್ನ ಇಲ್ಲಿ ತರಬೇಕು. ಯಾವ ಥರ ಯಾರಿಗೂ ಆ ಥರದ್ದಿಲ್ಲ. ಆ ಒಂದು ಅದಕ್ಕಾಗಿ ಬೇಕಾದ್ರೆ ಅವರು ಆಟೋದಲ್ಲಿ ಹೋಗಿರೋದು ನೋಡಿದ್ದೀನಿ, ಅವರು ಬಸ್ಸಲ್ಲಿ ಓಡಾಡಿರೋದು ನೋಡಿದ್ದೀನಿ. ಆಟೋ ಈಗಲೂ ಅದಿಲ್ಲ, ಹಮ್ಮಿಲ್ಲ, ಮತ್ತೊಂದಿಲ್ಲ. ಅಂತಹ ಸದ್ಗುಣ ಇರ್ತಕ್ಕಂಥ ವ್ಯಕ್ತಿ ಜೊತೆ ನಾವಿದ್ದೇವೆ. ಅದರಲ್ಲೂ ಇವತ್ತೊಂದು ದಿನ ನೀವು ಏನು ಒಂದು 16 ಜನ ಬೆಳಿಗ್ಗೆಯಿಂದ ಆಯ್ತಲ್ಲ, ಮೀಮಾಂಸೆ ಥಾಟ್ಸ್ ಅವ್ರು ಹೇಳಿದ್ರು, ಎಕನಾಮಿಕಲಿ ಥಾಟ್ಸ್ ಅಂತ ಹೇಳಿದ್ವಿ, ಫಿಲಾಸಫಿನಲ್ಲೂ ಥಾಟ್ಸ್ ಅಂತ ಹೇಳಿದ್ವಿ. ಇವತ್ತೊಂದು ಒಂದು ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮೊನ್ನೆ ಇದಕ್ಕೆ ಹೋದಾಗೂ ಅಷ್ಟೇ, ಎಲ್ಲಾದ್ರೂ ಹೋಗಿ ಬರಬೇಕಾದ್ರೆ ಹೋಟೆಲಲ್ಲಿ ಹೋದ್ರು ಒಂದು 10 ಜನ ಫೋಟೋ ತೆಗೆಸ್ಕೊಂಡೇ ಇರಲ್ಲ. ಯಾವ ಹೋಟ್ಲಿಗೆ ಹೋದ್ರು ಕಾಯ್ತಿರ್ತಾರೆ. ಬಂದ ತಕ್ಷಣ ಸರ್ ನಾನು ಬರಗೂರು ರಾಮಚಂದ್ರ, ನಾವು ನೋಡಿ ಕ್ಯಾಮ್ರಾಮನ್ ಆಗ್ತಾ ಇರ್ತೀವಿ, ಕೊಡಪ್ಪ ಫೋಟೋ, ನಾವು ಯಾಕೆ ಬರಬೇಕಂತ. ಅಂದ್ರೆ ಆ ಪ್ರೀತಿ, ಆ ವಿಶ್ವಾಸ ಅವರನ್ನು ನೋಡಿದ್ರೆ ಯಾರಿಗೂ ಕೂಡ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಸರ್, ಫಂಕ್ಷನ್ ಮುಗಿದ್ಮೇಲೆ ಒಂದು ಅರ್ಧ ಗಂಟೆ, ಫಂಕ್ಷನ್ ಆ ಮುಂದೆ ಪ್ರಾರಂಭಕ್ಕೆ ಅರ್ಧ ಗಂಟೆ ಮೀಸಲಿಡಬೇಕು ಫೋಟೋಗೆ ಅಂತೇಳಿ. ಫೋಟೋ ಈಗ ಮದುವೆ ಮನೆಗಳಲ್ಲಿ ಅಲ್ಲಿ ಇಲ್ಲಿ ಹಾಕ್ತಾರಲ್ಲ, ಆ ಥರ ಒಂದು ಹಾಕ್ಬಿಡ್ಬೇಕು ನೀವು. ಯಾಕೆಂದ್ರೆ ಫೋಟೋ ಹೊಡ್ಸ್ಕೊಂಡು ಒಳಗೆ ಬಂದವರು ಆರಾಮ. ಯಾಕೆ ಅದನ್ನು ಮಾಡ್ತಾರೆ? ನಾವಷ್ಟೇ ಅಲ್ಲ, ಅಜ್ಞಾತ ಎಲ್ಲೆಲ್ಲಿ ನಾನು ರಾಯಚೂರಿಂದ ಅವ್ರ ಜೊತೆಯಲ್ಲಿ ಎಲ್ಲ ಓಡಾಡಿದ್ದೀನಿ. ಅಜ್ಞಾತವಾಗಿ ಅವರನ್ನ ಪ್ರೀತಿಸೋರಿದ್ದಾರೆ. ನಮ್ಮನ್ನ ಮೀರಿದ ಜನ ಇದ್ದಾರೆ ಅವರಿಗೆ. ಆ ಒಂದು ಜನರ ಜೊತೆ ಜನರ ಸಂಪರ್ಕವನ್ನು ಇಟ್ಕೊಂಡು ಜನಸಾಮಾನ್ಯರ ನೋವುಗಳನ್ನ, ದುಃಖವನ್ನ, ಅವರ ಅವರ ಮನಸ್ಸನ್ನ ಗೆಲ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಸಾಹಿತಿಗಳಿಗೆ ಬಹುಶಃ ಆ ಒಂದು ಇದು ಕರ್ನಾಟಕದಾದ್ಯಂತ ಈ ರೀತಿಯಾದಂಥ ಫ್ಯಾನ್ಸ್ ಅಂತ ನಾನು ಯಾರನ್ನೂ ನೋಡಿಲ್ಲ. ಆ ಫ್ಯಾನ್ಗಳನ್ನ ಮೇಷ್ಟ್ರು ಇಟ್ಕೊಂಡಿದ್ದಾರೆ ಇಡೀ ಕರ್ನಾಟಕದಲ್ಲಿ. ಎಲ್ಲಾದ್ರೂ ಹೋಗಿ ನೀವು, ನಮ್ಗೆ ಗೌರವ ಸಿಗುತ್ತೆ. ಸರ್, ನೀವು ಎಂಥ ಪುಣ್ಯಾತ್ಮರು ಸರ್, ಯಾವಾಗ ಅವ್ರ ಜೊತೆ ಇರ್ತೀರಿ, ಬನ್ನಿ ಸರ್ ಅಂತ ನಮಗೆ ಫೋಟೋ ತೆಗೆಸ್ಕೊಳ್ತಾರೆ. ಸ್ನೇಹಿತರೆ, ಇಷ್ಟು ಹೇಳಿ ನೀವು ಕೊಟ್ಟ ಗೌರವಕ್ಕಿಂತಲೂ ನನ್ನ ಗೌರವ ನುಡಿಗಳೇನು ಅದ್ಭುತವಾದಲ್ಲ. ನೀವು ಬಹಳ ಅದ್ಭುತವಾದಂತಹ ಕಾಣಿಕೆಯನ್ನು ನೀಡಿದ್ರಿ. ನಿಮ್ಮೆಲ್ಲರಿಗೂ ವಂದಿಸಿ, ನನಗೆ ಕೊಟ್ಟಂತಹ ಕ್ಷಣ ಇದೆಯಲ್ಲ, ಇದು ನನ್ನ ಜೀವಮಾನದಲ್ಲಿ ಅತ್ಯುನ್ನತವಾದಂತಹ ಒಂದು ಗೌರವವನ್ನು ಮೇಷ್ಟ್ರು ನನಗೆ ಕೊಟ್ಟಿದ್ದಾರೆ.